ಈ ನೂತನ ಸಿ ಟಿ ಸ್ಕ್ಯಾನನ್ನು ಅಳವಡಿಸುವ ನನ್ನ ಮುಖ್ಯ ಉದ್ದೇಶ ಏನು ಅಂತ ಹೇಳಿದರೆ, ಬಹಳಷ್ಟು ಮಂದಿ ನಮ್ಮದು ಹೇ ನಮ್ಮ ಆಸ್ಪತ್ರೆ ರೋಡ್ ಸೈಡಲ್ಲಿದೆ, ಬಹಳಷ್ಟು ಮಂದಿ ಏನು ಅಪಘಾತಗಳಾಗಿ ಬರ್ತಾರೆ. ಆವಾಗ ಅವರಿಗೆ ತುರ್ತು ಚಿಕಿತ್ಸೆ ಅವಶ್ಯಕತೆ ಇರ್ತದೆ. ಎಸ್ಪೆಷಲಿ ಹೆಡ್ ಇಂಜುರಿ ಆದಾಗ, ತಲೆಗೆ ಪೆಟ್ಟಾದಂಥ ಸಂದರ್ಭಗಳಲ್ಲಿ ಎಷ್ಟೋ ಸಲ ನಾವು ತುರ್ತು ಚಿಕಿತ್ಸೆಗೆ ನಾವು ಇದು ಸಿ ಟಿ ಸ್ಕ್ಯಾನಿಗೋಸ್ಕರ ಬೇರೆ ಕಡೆ ಕಳಿಸಬೇಕಾಗ್ತದೆ. ಅದನ್ನು ತಪ್ಪಿಸಲಿಕ್ಕೋಸ್ಕರ ಹಾಗೂ ತುರ್ತು ಚಿಕಿತ್ಸೆಯನ್ನು ನೀಡುವ ದೃಷ್ಟಿಯಲ್ಲಿ ನಾನು ಈ ಸ್ಕ್ಯಾನಿಂಗ್ ಮಿಷನನ್ನು ಅಳವಡಿಸ್ತಾ ಇದ್ದೇನೆ. ಹಾಗೆ ಬಹಳಷ್ಟು ಮಂದಿ ಕೇಳ್ತಿದ್ದಾರೆ, ನಮ್ಮ ಸಿ ಟಿ ಸ್ಕ್ಯಾನಲ್ಲಿ ಮೇಲ್ಗಡೆ ಒಂದು ಇದನ್ನು ಅಳವಡಿಸಿದ್ದೇವೆ, ಯಾವುದಂದರೆ ಸ್ಕೈ ಸ್ಕೈಲೈಟ್ ಥರದ್ದು ಅಳವಡಿಸಿದ್ದೇವೆ. ಇದು ಯಾಕೆ ಡಾಕ್ಟರ್ ಅಂತ ಕೇಳ್ತಿದ್ದಾರೆ. ಕಾರಣ ಇಷ್ಟೇ, ಈ ಸ್ಕ್ಯಾನಿಂಗ್ಗೆ ಬರುವವರು ಅಥವಾ ಸಿ ಟಿ ಸ್ಕ್ಯಾನಿಂಗ್ ಒಳಗಡೆ ಹೋಗುವವರು ಬಹಳಷ್ಟು ಏನು ಗಾಬರಿಯಲ್ಲಿ ಇರ್ತಾರೆ, ಆಲ್ರೆಡಿ ಅವರು ದುಗುಡದಲ್ಲಿ ಇರ್ತಾರೆ ಅಂತ ಹೇಳ್ತಾರೆ. ಆ ಒಂದು ಒಳಗೆ ಹೋದ ತಕ್ಷಣ ಅವರಿಗೆ ಇಡೀ ಆ ಎನ್ವೈರ್ಮೆಂಟ್ ಚೇಂಜ್ ಆಗ್ತದೆ. ಸ್ಕೈಲೈಟ್ ನೋಡ್ತಾರೆ, ಅವರ ದುಗುಡ, ಅವರ ನೋವು ಮರೆತು ಹೋಗ್ತದೆ. ಆ ಸಂದರ್ಭದಲ್ಲಿ ನಮಗೆ ಸಿ ಟಿ ಸ್ಕ್ಯಾನ್ ಮಾಡಲಿಕ್ಕೂ ಬ ಈಸಿ ಆಗ್ತದೆ ಹಾಗೂ ಅವರ ದುಗುಡ ಕಮ್ಮಿ ಆಗ್ತದೆ. ಇದು ಈ ದೃಷ್ಟಿಯನ್ನು ಇಟ್ಕೊಂಡು ನಾನು ಅದನ್ನು ಆ ಇದನ್ನು ಅಳವಡಿಸಿದ್ದೇನೆ. ಈಗಾಗಲೇ ನೀವು ನೋಡ್ತಾ ಇರ್ಬೋದು ಈ ದೃಶ್ಯಗಳನ್ನು, ಅದಕ್ಕೋಸ್ಕರ ಅದನ್ನು ಅಳವಡಿಸಿಕೊಂಡು.